ಓಕೆ, ನಮಸ್ಕಾರ ಎಲ್ಲರಿಗೂ, kabinifisherಗೆ ಸ್ವಾಗತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಲ್ಲರೂ gras corp ಸಿಕ್ಕಿದೆ. ನಮ್ಮ ಕಡೆ ಇದನ್ನು ಸುರೈ ಮೀನು ಅಂತ ಹೇಳ್ತೀವಿ. ನೋಡಿ ಫ್ರೆಂಡ್ಸ್, ಎರೆಹುಳು ಹಾಕಿದ್ವಿ, ಆ ಗಳಕಿನೇ ಸಿಕ್ಕೊಂಡಿದೆ ಮೀನು. ಸುಮಾರು 1-1.5 kg ಬರುತ್ತೆ ಫ್ರೆಂಡ್ಸ್ ಇದು.
ಒಂದು ಗಂಟೆ.
ನೋಡಿ ಫ್ರೆಂಡ್ಸ್, ಇದು ಕೂಡ ಸುರೈ ಮೀನೇ ಸಿಕ್ಕಿದೆ. ಪಾಪಪ್ ಬಾಲ್ದು ಗಣ ಕಟ್ಟಿದ್ವಿ, ಅದಕ್ಕೇ ತಗಲಾಕೊಂಡಿದೆ. ಮೇಲ್ಗಡೆ ನೋಡಿ, ನೀವೇ ನೋಡಿ, ಮೇಲ್ಗಡೆ ಸಿಕ್ಕಾಕೊಂಡಿದೆ. ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಹೆಚ್ಚಿನ ವಿಡಿಯೋಗಳಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.